Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಬೆಳಗ್ಗೆ ಆದ್ಯನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ನಾನು ಹಸ್ಬೆಂಡ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ. ಬೆಳಗ್ಗೆನೇ ಹೋಗ್ತಾ ಇದ್ವಿ because ತುಂಬ ರಶ್ ಇರುತ್ತೆ. ಹಾಗಾಗಿ ಏನಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾಯಿವಿ, ಏನು ಎತ್ತ ಅಂತ ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೆಗ್ಲೆಕ್ಟ್ ಮಾಡಿದ್ರೆ ಸೊ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಹೆಲ್ತ್ಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆನ್ the way ಹೋಗ್ಬೇಕಾದ್ರೆ ಆಟೋದ ಗ್ಯಾಸ್ ಖಾಲಿಯಾಗಿತ್ತು, ಹಾಗಾಗಿ ಹಸ್ಬೆಂಡು ಆಟೋ ಗ್ಯಾಸ್ ಹಾಕ್ಸ್ತಾ ಇದ್ದಾರೆ. ನಮ್ಮ ಮನೆ ಹತ್ರನೇ ಇತ್ತು ಆಟೋ ಗ್ಯಾಸ್, ಹಾಗಾಗಿ ಅಲ್ಲಿ ಹಾಕ್ಸ್ತಾ ಇದ್ದಾರೆ.
ನೋಡಿ ಸರ್, ಬೇರೆ ನೋಟ್ ಹೆಂಗಿಸ್ಕೊಂತಾರೆ.
ಟಿಫನ್ ಕೂಡ ಮಾಡಿರಲಿಲ್ಲ ನಾನು ಮನೇಲಿ, because ಇವತ್ತು ಬೇಗ ಹಾಸ್ಪಿಟ್ಲಿಗೆ ಹೋಗಬೇಕು, ತುಂಬ ರಶ್ ಇರ್ತಾರೆ, ಬೇಗ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು, ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಟಿಫನ್ ಕೂಡ ಮಾಡಿಲ್ಲ.
ನೀನಿದ್ಯಾ ಹಂಗೆ ಇಸ್ಕೊಂಬಂದ್ಬಿಡ್ತೀಯ ಬೇಕಾದ್ರೆ.
ಅಲ್ಲೆಲ್ಲಾದರೂ ಹೋಟ್ಲಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ಅದಕ್ಕೆ ಕೇಳ್ತಾಯಿದ್ರು ಹಸ್ಬೆಂಡು, ಟಿಫನ್ ಏನಾದರೂ ಮಾಡ್ತೀಯಾ, ಮಾಡ್ಕೊಂಡು ಹೋಗೋಣವಾ ಅಂತ. ಅದಕ್ಕೆ ನಾನು ಹೇಳಿದೆ, because ಆದ್ಯ ಸ್ಕೂಲಿಗೆ ಬಿಡೋಷ್ಟರಲ್ಲಿ ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಬರಬೇಕು, ಲೇಟ್ ಆಗಿಬಿಡುತ್ತೆ. ಫಸ್ಟು ಹಾಸ್ಪಿಟ್ಲಿಗೆ ಹೋಗಿ ಬೇಕಾದರೆ ಬರಬೇಕಾದ್ರೆ ಟಿಫನ್ ಮಾಡ್ಕೊಂಡು ಬರೋಣ, ಇಲ್ಲ ಮಧ್ಯಾಹ್ನ ಆಗೋಗ್ಬಿಟ್ರೆ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೇಳಿದೆ. ಇನ್ನೇನು ಹಾಸ್ಪಿಟ್ಲಿಗೂ ಬಂದ್ವಿ. 2018ರಲ್ಲಿ ನಾನು ಆದ್ಯನಿಗೆ ಡೆಲಿವರಿ ಆಗಿತ್ತು. ಸೊ ಅಲ್ಲಿ ಚೆಕ್ ಮಾಡಿದ್ರು, ಮೊಬೈಲ್ ನಂಬರೆಲ್ಲ ಹಾಕಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ನೀವು 5 years back 6 years back ಮಾಡಿದ್ದೀರಾ, ಇಲ್ಲಿ ಸಿಸ್ಟಮಲ್ಲಿ ತೋರಿಸ್ತಾ ಇಲ್ಲ, ಮತ್ತೆ ನೀವು ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವ್ರು ಹೇಳಿದ್ರು. ಹಾಗಾಗಿ ಫಾರಮ್ ಫಿಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಫಾರಮ್ ಫಿಲ್ ಮಾಡೋಕ್ಕೆ ಪೆನ್ ಕೂಡ ಇರಲಿಲ್ಲ. ಹಸ್ಬೆಂಡ್ ಆಚೆ ಹೋಗಿದ್ದರು ಇದು ಪೆನ್ ತೊಗೊಬರೋಕ್ಕೆ. ಬ್ಯಾಂಕ್ ಅಂದರೆ ಆಲ್ಮೋಸ್ಟ್ ಎಲ್ಲರ ಹತ್ರ ಪೆನ್ ತೊಗೊಂಡೇ ಬಂದಿರ್ತಾರೆ, ಬಟ್ ಹಾಸ್ಪಿಟ್ಲಲ್ವ ಎಲ್ಲೂ ಪೆನ್ ಇಲ್ಲ. ರಿಸೆಪ್ಷನಲ್ಲಿ ಕೇಳಿದ್ರೆ ಸೊ ಒಂದೇ ಪೆನ್ ಇರೋದು, ನಾನು ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹಸ್ಬೆಂಡ್ ಹೋಗಿ ಪಾಪ ಎಲ್ಲೋ ಹೋಗಿ ಹೊಸ ಪೆನ್ನೇ ತೊಗೊಂಬಂದರು. ಸೊ ನಾನು ರಿಜಿಸ್ಟ್ರೇಷನ್ ಫಾರ್ಮ್ನ ಫಿಲ್ ಮಾಡ್ತಾ ಇದ್ದೀನಿ. ಯಪ್ಪ, ಈ ಬೆಳಗ್ಗೆನೇ ನಾವು ಹೋಗಿದ್ದು ಅರೌಂಡ್ 9:45 ಅನಿಸುತ್ತೆ. ಸೊ ಅಷ್ಟರಲ್ಲಿ ಎಷ್ಟು ಜನ ಪೇಷಂಟ್ಸ್ ಬಂದಿದ್ದರು ಅಂತ ಹೇಳಿದ್ರೆ, ಯಪ್ಪ ಅಷ್ಟು ಜನ ಪೇಷಂಟ್ಸ್ ಬಂದಿದ್ದರು. ನಾವೇ ಬೇಗ ಅಂತ ನಾವು ಅಂದ್ಕೊಂಡು ಹೋದರೆ ನಮಗಿಂತ ಬೇಗ ಪಾಪ ಈ ಹಾಸ್ಪಿಟ್ಲ್ ಅಂದರೆ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಇದು, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಸೊ ಅಲ್ಲೆಲ್ಲಿಂದ ಬರ್ತಾರೆ, ಅಷ್ಟು ದೂರದಿಂದ ಅಷ್ಟು ಬೇಗ ಬರ್ತಾರೆ. ಜಾಸ್ತಿ ಜನ ಇಲ್ಲಿ ಪ್ರೆಗ್ನೆನ್ಸಿ ಅವರೇ ಜಾಸ್ತಿ ಜನ ಬರೋದು, ತುಂಬ ದೂರದಿಂದ, ತುಂಬ ಚೆನ್ನಾಗಿ ನೋಡ್ತಾರೆ ಪ್ರೆಗ್ನೆನ್ಸಿ ಅವ್ರಿಗೆ, ಹಾಗಾಗಿ ದೂರ ಬರ್ತಾರೆ. ಸೊ ನಾನು ಕೂಡ ಫಿಲ್ ಮಾಡಿದೆ. ಸೊ ಫಿಲ್ ಮಾಡಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಬಂದ್ರಿ. ಡಾಕ್ಟ್ರ್ ಹೇಳಿದ್ರು, ಸೊ ಸ್ಕ್ಯಾನಿಂಗ್ಗೆ ಬರ್ಕೊಟ್ಟಿದ್ರು, ಬಟ್ ಸ್ಕ್ಯಾನಿಂಗಲ್ಲಿ ಇವತ್ತು ತೊಗೊಂಡ್ರೆ ಅಪಾಯಿಂಟ್ಮೆಂಟ್ ನಾಳೆ ಅಂತ ಸ್ಕ್ಯಾನ್ ಮಾಡೋದು, ಹಾಗಾಗಿ ಮತ್ತೆ ನಾಳೆ 11 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಹೋಗಬೇಕು. ಸೊ ಆನ್ the way ನಾವು ಬರಬೇಕಾದ್ರೆ ತುಂಬ ಹೊಟ್ಟೆ ಹಸಿತಾಯಿತ್ತು, 11:30 ಆಗೋಗಿತ್ತು. ಹಾಗಾಗಿ ಟಿಫನ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ನಾನು ಮಸಾಲೆ ದೋಸೆ ತೊಗೊಂಡೆ. ಹಸ್ಬೆಂಡು ಸೆಟ್ ದೋಸೆ ತೊಗೊತಾಯಿದ್ರು, ಬೈತಾಯಿದ್ರು, ವೀಡಿಯೋ ಏನಕ್ಕೆ ಮಾಡ್ತೀಯಾ, ತಿಂಡಿ ತಿನ್ನು, ಎಲ್ಲೋದ್ರೂ ವೀಡಿಯೋ ಮಾಡ್ತೀಯಾ ಅಂತ.
Because ಅವ್ರಿಗೆ ತುಂಬ ಹೊಟ್ಟೆ ಹಸಿತೈತೆ. ಅವರು 8:30 9 ಗಂಟೆಗೆಲ್ಲ ತಿಂಡಿ ತಿಂದ್ಬಿಡ್ತಾರೆ. ಇವತ್ತು ಲೇಟ್ ಆಗೋಯ್ತಲ್ಲ, ಹಾಗಾಗಿ ಫಸ್ಟು ತಿನ್ನು ಆಮೇಲೆ ವೀಡಿಯೋ ಮಾಡು ಅಂತ ಹೇಳಿಬಿಟ್ಟು ಬೈತಾಯಿದ್ರು. ಚೆನ್ನಾಗಿತ್ತು, ಹೊಸ ಹೋಟ್ಲಲ್ಲಿ ಆಗಿದ್ದು, ಟೇಸ್ಟ್ ಚೆನ್ನಾಗಿತ್ತು. ಸೊ ಅದಾದಮೇಲೆ ಮೊಟ್ಟೆ ಬೇಕಾಗಿತ್ತು. ಮೊನ್ನೆ ಹೋಗಿದ್ವಿ, ಮೊಟ್ಟೆಗೆ ಕ್ಲೋಸ್ ಮಾಡಿಬಿಟ್ಟಿದ್ರು. ಫ್ರೈಡೇ ಅನಿಸುತ್ತೆ ಹೋಗಿದ್ದು, because ಅವರು ಮುಸ್ಲಿಮ್ಸ್ ಆಗಿರೋದ್ರಿಂದ ನಮಾಜ್ಗೇನಾದರೂ ಹೋಗಿದ್ರು. 2 ಟೈಮ್ಸ್ ಹೋಗಿದ್ವಿ, 2 ಟೈಮ್ಸು ಕೂಡ ಕ್ಲೋಸ್ ಮಾಡಿದರು. ಇದು ಎಗ್ ಸ್ಟೇಷನ್, ಬರೀ ಎಗ್ ಮಾತ್ರ ಸಿಗುತ್ತೆ. ಸೊ ಬೇರೆ ಅಂಗಡಿಗಿಂತ ಇಲ್ಲಿ ಸ್ವಲ್ಪ ಒಂದು 50 ಪೈಸಾ ಕಡಿಮೆ, ಹಾಗಾಗಿ ನಾವು ಇಲ್ಲೇ ತೊಗೊತೀವಿ, ಒಂದು ಡಜನ್ ತೊಗೊಂಡ್ಬಿಡ್ತೀವಿ ಒಂದು ವಾರಕ್ಕೆ. ಸೊ ಇವತ್ತು ತೆಗ್ದಿತ್ತು ಅಂತ ಹೇಳ್ಬಿಟ್ಟು ಮೊಟ್ಟೆ ತೊಗೊಂಡು, ಅದಾದಮೇಲೆ ಮಟನ್ ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಸೊ ಹಸ್ಬೆಂಡ್ಗೂ ತಿನ್ನಬೇಕು ಅಂತ ಅನಿಸ್ತು. ಆದ್ಯನ್ಗೂ ಚಿಕನ್ಗಿಂತ ಮಟನ್ ತುಂಬಾ ಜಾಸ್ತಿ ಇಷ್ಟಪಟ್ಟು ತಿಂತಾಳೆ. ತಿಂತಾಳಂದರೆ ಒಂದು ಅಷ್ಟು ತಿನ್ನಲ್ಲ, ಅಟ್ಲೀಸ್ಟ್ ಒಂದು ಎರಡು ಪೀಸ್ ಆದರೂ ತಿಂತಾಳೆ. ಮಕ್ಕಳು ಅಷ್ಟು ತಿಂದ್ರೇ ಹೆಚ್ಚಲ್ವ, ಅದಕ್ಕೆ ಖುಷಿ ಅಂತ ತೊಗೊಳ್ಬೇಕು. ಸೊ ಮಟನ್ ತೊಗೊಂಡು
ಸೊ ಈಗ ಹಾಸ್ಪಿಟ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. Because ಹಾಸ್ಪಿಟ್ಲಲ್ಲಿ ಹೋಗಿದ್ದ ಕೆಲಸ ಆಗಲಿಲ್ಲ, ಬರೀ ರಿಜಿಸ್ಟ್ರೇಷನ್ ಆಯಿತು. ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿದ್ವಿ, ಬಟ್ ಸ್ಕ್ಯಾನಿಂಗ್ ಹೇಳಿದ್ರು. ಸ್ಕ್ಯಾನಿಂಗ್ಗೆ ನಾವು ಅಪಾಯಿಂಟ್ಮೆಂಟ್ ಮುಂಚೆನೇ ತಗೋಬೇಕಂತೆ, ಒನ್ ಡೇ ಬಿಫೋರು. ಸೊ ಹಾಗಾಗಿ ಮತ್ತೆ ನಾಳೆ 11 ಓ ಕ್ಲಾಕ್ಗೆ ಸ್ಕ್ಯಾನಿಂಗ್ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಮತ್ತೆ ನಾಳೆ ಹೋಗ್ಬೇಕು, ನೋಡಬೇಕು ಸ್ಕ್ಯಾನ್ ಮಾಡಿ ಏನು ಹೇಳ್ತಾರೋ ಏನು ಅಂತ. ಸೊ ನನಗಂತೂ ತುಂಬ ಟೆನ್ಷನಲ್ಲಿದ್ದೀನಿ, ಭಯ ಕೂಡ ಆಗ್ತಿದೆ ಏನು ಹೇಳ್ತಾರೋ. Because already ನನ್ಗೆ ಸಿಸರಿಂಗ್ ಆಗಿದೆ, ಮತ್ತೆ ಆಪ್ರೇಷನ್ ಮಾಡಿಬಿಡ್ತಾರಾ ಏನೋ ಎತ್ತ. ಬರೀ ಮಾತ್ರೆ ಇಲ್ಲ ಅಂದರೆ ಓಕೆ, ಏನಾಗಿದೆಯೋ ದೇವ್ರಿಗೆ ಗೊತ್ತು. So hope for the best, ಏನೂ ಆಗಿಲ್ಲ ಅಂದರೆ ಸಾಕು. ನಿಮ್ಮ ಜೊತೆ ಕೂಡ ಅದು ಶೇರ್ ಮಾಡ್ತೀನಿ ರಿಪೋರ್ಟು ಏನಾಗಿದೆ ಎತ್ತ ಅಂತ ಹೇಳ್ಬಿಟ್ಟು. ಸೊ ಹಾಗೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ ಮನೆಗೆ ಬಂದ್ವಿ. Because husband ಪಾಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಲ್ವ, ಲೇಟಾಗೋಯ್ತು ಇವತ್ತು ಡ್ಯೂಟಿಗೆ ಹೋಗೋಕ್ಕೆ. ಹಾಗಾಗಿ ತುಂಬಾ ಬಿಸಿಲು. ಆಚೆ ಹೋಗಿ ನಾವು ಮನೇಲಿರೋರ್ಗೆ ಏನೋ ಅನ್ಸಲ್ಲ, ಆಚೆ ಹೋಗಿ ಬಂದರೆ ಎಷ್ಟು ಬಿಸಿಲಿದೆ ಅಂದರೆ ಅಷ್ಟು ಬಿಸಿಲಿದೆ. ಸೊ ಮಜ್ಜಿಗೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಮಾಡ್ತಾ ಇದ್ದೀನಿ ರೀ. ಮನೇಲಿ ಬಂದರೆ ಬರೀ ಮೊಬೈಲು ನೋಡಿ, 24 ಗಂಟೆ ವೈಫೈ ಐತಲ್ಲ, ಮೊಬೈಲ್ ನೋಡೋದು, ಹೆಂಡತಿ ಜೊತೆ ಮಾತಾಡಲ್ಲ, ಮತ್ತು ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ. ಆಚೆ ಹೋದರೆ ಡ್ಯೂಟಿ, ಮನೇಲಿ ಬಂದರೆ ಮೊಬೈಲ್. ಹಾಯ್ ಮಾಡು ನಮ್ಮ USಗೆ. ನೋಡಿ ಹೆಂಗಿದ್ದಾರೆ.
ಹೌದು, ಇವತ್ತು ಹಾಸ್ಪಿಟ್ಲಿಗೆ ಬೆಳಗ್ಗೆನೇ ಏನಕ್ಕೆ ಹೋಗಿದ್ದೆ ಅಂತ ಹೇಳಿದ್ರೆ, ನನಗೆ ಸಿಸರಿಂಗ್ ಮಾಡಿದ್ರಲ್ವ ಆದ್ಯ ಹುಟ್ಬೇಕಂದ್ರೆ ನನ್ನ ಮಗಳು. ಸೊ ಆ ಸಿಸರಿಂಗ್ ಮಾಡಿರೋ ಜಾಗದಲ್ಲಿ ಒಂಥರ ಆ ಪೇಯ್ನು ಗಟ್ಟಿಯಾಗಿದೆ, ಗಡ್ಡೆ ಥರ ಇದೆ. ಸೊ ಅದನ್ನು ಚೆಕ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿದ್ದು. ಸೊ ಅರೌಂಡ್ 1 ಇಯರಿಂದ ಇದೆ, ಬಟ್ ನನಗೆ ಭಯಕ್ಕೆ ನಾನು ಹಾಸ್ಪಿಟ್ಲ್ನ ಹೋಗಲೇ, ಏನು ಮಾಡ್ತಾರೋ ಏನೋ ಎತ್ತ ಅಂತ. ಬಟ್ ಈಗ 1 ವೀಕಿಂದ ನೋವಾಗ್ತಿದೆ. ಸೊ ಹಾಗಾಗಿ ಹೋಗಿ ಕನ್ಸಲ್ಟ್ ಮಾಡೇ ಬಿಡೋಣ, ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ಹೋಗಿದ್ದಕ್ಕೆ ಕೆಲಸ ಏನಾಗಲಿಲ್ಲ, ಬರೀ ರಿಜಿಸ್ಟ್ರೇಷನ್ ಆಯಿತು. ಮತ್ತು ಸ್ಕ್ಯಾನಿಂಗಿಗೆ ಬಿಫೋರ್ 1 ಡೇನೇ ಬುಕ್ ಮಾಡ್ಕೋಬೇಕಂತೆ. ಹಾಗಾಗಿ ಸ್ಕ್ಯಾನಿಂಗಿಗೆ ಬುಕ್ ಮಾಡಿಬಿಟ್ಟು ಮತ್ತೆ ನಾಳೆ 11 ಓ ಕ್ಲಾಕ್ಗೆ ಹೋಗಬೇಕು. ಗೊತ್ತಿಲ್ಲ ಏನಾಗುತ್ತೆ.
ಸೊ ನಾಳೆ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗುತ್ತೆ ಏನಾಗಿದೆ ಏನು ಎತ್ತ ಅಂತ ಹೇಳಿಬಿಟ್ಟು. ಸೊ ಅಷ್ಟು ತನಕ ಏನು ಹೇಳೋದು ಗೊತ್ತಿಲ್ಲ. ಸೊ ನನಗಂತೂ ತುಂಬ ಭಯ ಆಗ್ತಿದೆ ಏನು ಮಾಡ್ತಾರೋ, because ನಾನು ಆಲ್ರೆಡಿ ಸಿಸರಿಂಗಲ್ಲಿ ತುಂಬ ಅನಸ್ತೇಸಿಯಾ ಕೊಟ್ಬಿಟ್ಟು ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದೀನಿ ಬ್ಯಾಕ್ ಪೇಯ್ನ್ಗೆ ಎಲ್ಲ. ಸೊ ಮಾತ್ರೆಯಲ್ಲೇ ನನಗೆ ಕ್ಯೂರ್ ಆದರೆ ಒಂದು ಸಮಾಧಾನ, ಖುಷಿ. ನೋಡೋಣ ಏನಾಗುತ್ತೆ ನಾಳೆ ಹೋದಾಗ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ರಿಪೋರ್ಟ್ ಏನು ಹೇಳಿದ್ರು ಡಾಕ್ಟ್ರು, ಎತ್ತ ಏನು ಅಂತ ಸ್ಕ್ಯಾನಿಂಗ್ ರಿಪೋರ್ಟು. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. ಯಾರೆಲ್ಲ ಫುಲ್ ವೀಡಿಯೋ ನೋಡಿದ್ರೆ thanks lot. ಬಾಯ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.